ಏನು ಒಂದು ಒಳ್ಳೆ ಉಡುಗೊರೆ ಕೊಡ್ತೀನಿ ಅಂದ್ರೆ ಮಕ್ಕಳಿಗೆ ಇಂಥ ಶಿಕ್ಷಣ ಕಲಿಸ್ಬೇಕು. ಇದರಿಂದ ಪ್ರತಿಯೊಬ್ರು ಊರಿನ ಜನ ಆಗ್ಲಿ, ತಮ್ಮ ಫ್ಯಾಮಿಲಿನಾಗ್ಲಿ ಎಲ್ಲಾರನ್ನೂ ಎಷ್ಟು ಒಳ್ಳೆ ರೀತಿಯಿಂದ ಎಲ್ರಿಗೂ ವ್ಯಾಲ್ಯೂ ಕೊಡ್ತಾರೆ ಅನ್ನೋದಕ್ಕೆ ತಿಳಿಯುತ್ತೆ. ಎಲ್ಲರೂ ಪ್ರತಿಯೊಬ್ರು ಕೂಡ ಬಂದು ಸಿನಿಮಾ ನೋಡಿ ಚಿತ್ರಮಂದಿರದಲ್ಲಿ ನಿಮ್ಮ ಮಕ್ಳಿಗೂ ಕೂಡ ಕರ್ಕೊಂಡ್ ಬನ್ನಿ. ಎಲ್ಲರಿಗೂ ಒಂದು ಒಳ್ಳೆ ಅದ್ಭುತವಾದ ಸಂದೇಶ ಕೊಟ್ಟಿದ್ದಾರೆ. ಎಲ್ಲರೂ ಬನ್ನಿ. ನಿಮ್ಮೆಲ್ಲರ ಆಶೀರ್ವಾದ, ಪ್ರೀತಿ, ಪ್ರೋತ್ಸಾಹ ಭಾರತಿ ಟೀಚರ್ ಚಿತ್ರತಂಡದ ಇರಲಿ.
ಇದು ತುಂಬಾ ಅದ್ಭುತವಾಗಿದೆ ಸರ್, ನೋಡ್ಬೇಕು, ಹೇಳ್ಬೇಕು. ಬಟ್ ಇದು ಒಂದು ವರಪ್ರಸಾದ ಅನ್ಕೊಂತೀವಿ ಸರ್. ಯಾವುದೋ ಒಂದು ಸತ್ಯನಾರಾಯಣ, ಹೌದು ಸರ್, ಅದು ಒಂದು ವರಪ್ರಸಾದ ಅಂತಾನೆ ಹೇಳ್ಬೋದು. ಬಟ್ ಅದ್ ನೋಡಿದ್ರು ಯಾವ ತರ ಇದೆ ಎಲ್ಲ ಒಂಥರ ಕಣ್ಣಲ್ಲಿ ನೀರು ಕೂಡ ಬರ್ಬೋದು ಸರ್ ಒಂದೊಂದ್ ಟೈಮಲ್ಲಿ. ಆ ಹುಡುಗನ ಆಕ್ಟಿಂಗು ಅದ್ಭುತ, ಆಫೀಸರ್ಸ್ಗಳು ಯಾವ ತರ ನಡ್ಕೋಬೇಕು, ಚಿಕ್ಕ ಮಕ್ಕಳಿಗೆ ಯಾವ ತರ ಇರ್ಬೇಕು, ಪ್ರತಿಯೊಂದು ಅಲಾಡ್ಸ್ಬಿಟ್ಟಿದ್ದಾನೆ ಸರ್. ಮೊದಲು ಅವ್ರನ್ನೇ ಕೇಳಿ ಸರ್, ನೋಡ್ಬಿಟ್ಟು ಹೇಳ್ಬೋದು. ಬನ್ನಿ, ಯಾರು ಮುಂದೆ ಬನ್ನಿ.
ಇದೆ. ಈ ತರ ಪಿಕ್ಚರ್ ಬರಬೇಕು ಮತ್ತೆ. ಕನ್ನಡಿಗರ ಬಗ್ಗೆ ಒಂದು ಹೆಮ್ಮೆ ಅಂತ ಹೇಳ್ಬೇಕು. ಬಹಳ ಚೆನ್ನಾಗಿ ಬಂದಿದೆ. ಆಕ್ಟಿಂಗ್ ಎಲ್ಲ ಸೂಪರ್ ಆಗಿದೆ. ಆ ಹುಡುಗಿ ಪಾತ್ರ ಮಾತ್ರ ತುಂಬಾ ಚೆನ್ನಾಗಿದೆ, ಹೀರೋಯಿನ್.
ತುಂಬಾ ಚೆನ್ನಾಗಿದೆ.
ಇದೇ ತರ ಫಿಲ್ಮ್
ಎಲ್ಲರೂ family ಸಮೇತ ಎಲ್ಲ ಬಂದು ನೋಡ್ಬೋದು. ಎಜುಕೇಶನ್ ಬಗ್ಗೆ ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ತುಂಬಾ ಸಖತ್ತಾಗಿದೆ.
ಕನ್ನಡಿಗರ ಬೆಲೆ ಕೊಡಬೇಕು.
ಚೆನ್ನಾಗಿದೆ.
ಸರ್ಕಾರಕ್ಕೆ ತಲುಪಲಿ ಇದೆಲ್ಲ, ಸರ್ಕಾರಕ್ಕೆ ತಲುಪ್ತಾ ಐತೆ. ಇದರಿಂದ ಸರ್ಕಾರಕ್ಕೆ ತಲುಪಲೇಬೇಕು. ಹೀಗೆ ನಡೀಲಿ. ಒಳ್ಳೆ ಸಂದೇಶ ಇದೆ ಸರ್, ನಿಜ ಇಲ್ಲ ಅಂತಲ್ಲ, ಬಹಳ ಸಂದೇಶ ಚೆನ್ನಾಗಿದೆ.
ಪಿಕ್ಚರ್ ತುಂಬಾ ಚೆನ್ನಾಗಿದೆ, ಒಳ್ಳೆ ಮೆಸೇಜ್ ಇದೆ. ಕನ್ನಡ ಬಗ್ಗೆ ಒಂದು ಕಾಳಜಿ ಇದೆ ಫಿಲಮ್ ಅಲ್ಲಿ.
ಚೆನ್ನಾಗಿದೆ ಸರ್. ಕನ್ನಡದ ಬಗ್ಗೆ ಒಂದು ಅಭಿಮಾನ ಇದೆ. ಕನ್ನಡ ಇಂಪ್ರೂವ್ ಆಗಲಿ ಅಂತ ರಾಜ್ಯದ ಬಗ್ಗೆ ಒಂದು ಮೆಸೇಜ್ ಇದೆ. ತುಂಬಾ ಚೆನ್ನಾಗಿದೆ. ಚಲನಚಿತ್ರ ಓಡ್ಲಿ, 100 ದಿವಸ ಓಡ್ಲಿ, ಚೆನ್ನಾಗಿದೆ. ಸ್ಕೂಲ್ ಶಾಲಾ ಮಕ್ಕಳು ನೋಡಿದ್ರೆ ತುಂಬಾ ಅವ್ರ ಮನಸ್ಸಿಗೆ ಅಭಿವೃದ್ಧಿ ಆಗುತ್ತೆ, ಪ್ರೋತ್ಸಾಹ ಆಗುತ್ತೆ ಅವ್ರಿಗೆ. ಒಳ್ಳೇದಾಗಲಿ ಸರ್.
ಕನ್ನಡದ ಬಗ್ಗೆ ಚೆನ್ನಾಗಿ ಮಾತಾಡಿದ್ದಾರೆ. ಕನ್ನಡ ಬಗ್ಗೆ ವೆರಿ ಗುಡ್, ಚೆನ್ನಾಗಿದೆ ಮೂವಿ, ಒಳ್ಳೇದಾಗಿದೆ, ಚೆನ್ನಾಗಿದೆ.
It's totally like message oriented, ತುಂಬ ಚೆನ್ನಾಗಿ ಬಂದಿದೆ. ಫಸ್ಟ್ ಹಾಫೇ ಒಂಥರ ಅನ್ಕೊಂಡ್ರೆ ಸೆಕೆಂಡ್ ಹಾಫ್ ಇನ್ನೂ ಚೆನ್ನಾಗಿದೆ. It's totally good and message oriented, totally Kannada ಭಾವನೆಯಿಂದ ಬಂದಿದ್ದಕ್ಕೆ ಭಾಳ ಚೆನ್ನಾಗಿ ಬಂದಿದೆ. Thank you.
Sir ತುಂಬಾ ಚೆನ್ನಾಗಿದೆ ಸರ್ ಮೂವಿ, ಎಲ್ಲ ನೋಡ್ಬೋದು. ಕನ್ನಡದ ಬಗ್ಗೆ ತುಂಬಾ ತುಂಬಾ ಚೆನ್ನಾಗಿ ಹೇಳಿದ್ದಾರೆ ಅವರು. ತುಂಬಾ ಚೆನ್ನಾಗಿದೆ ಸರ್ ಮೂವಿ.
ಅನಕ್ಷರಸ್ಥರನ್ನ ಅಕ್ಷರಸ್ಥನಾಗಿ ಮಾಡೋದೇ ಇದರ ಮೂಲ ಧ್ಯೇಯ. ಕನ್ನಡ ಕಲಿಸಿ, ಕನ್ನಡ ಉಳಿಸಿ, ಕನ್ನಡ ಬೆಳೆಸಿ. ಜೈ ಹಿಂದ್, ಕರ್ನಾಟಕ ಮಾತೆ.
ಚೆನ್ನಾಗಿದೆ, ನೋಡ್ಬೋದು. ತುಂಬಾ ಹೆಣ್ಮಕ್ಳಿಗೆ ಒಳ್ಳೆ ಇನ್ಫಾರ್ಮೇಶನ್ ಕೊಟ್ಟವ್ರೆ. ಓದೋ ಮಕ್ಳಿಗೆಲ್ಲ ತುಂಬಾ ಚೆನ್ನಾಗಿದೆ, ನೋಡ್ಬೋದು.
ಸರ್, ತುಂಬಾನೇ ಅದ್ಭುತವಾಗಿರುವಂತಹ ಒಂದು ಚಿತ್ರ. ಇದನ್ನ ಎಲ್ಲಾ ಕನ್ನಡದ ತಂದೆ ತಾಯಿಗಳು ತಮ್ಮ ಮಕ್ಕಳಿಗೆ ತೋರಿಸಲೇಬೇಕಾಗಿರುವಂತಹ ಚಿತ್ರ. ಮತ್ತೆ ಎಲ್ಲ ರಾಜಕಾರಣಿಗಳು ನೋಡ್ಲೇಬೇಕಾಗಿರೋ ಚಿತ್ರ. ಮತ್ತೆ ಎಲ್ಲರೂ ಪ್ರತಿಯೊಬ್ರು ನೋಡ್ಬೇಕು. ಯಾಕೆಂದ್ರೆ ಓದೋದು ಬರೆಯೋದು ಎಷ್ಟು ಮುಖ್ಯ ಅಂತ ಈ ಒಂದು ಚಿತ್ರದಲ್ಲಿ ಹೇಳ್ಕೊಟ್ಟಿದೆ. ಮತ್ತೆ ಕನ್ನಡ ಭಾಷೆಗೆ ಇರುವಂತಹ ಒಂದು ಪ್ರಾಮುಖ್ಯತೆನ ಈ ಒಂದು ಚಿತ್ರ ತೋರಿಸ್ಕೊಟ್ಟಿದೆ. ಬರೀ ಆಕ್ಷನ್ ಸಿನಿಮಾ, ಬರೀ ಅಂತದ್ದೇ ನೋಡ್ತಾರೆ ಅಂದ್ರೆ ಇವಾಗ ಎಷ್ಟೋ ತಂದೆ ತಾಯಿ ಕೇಳ್ತಿರ್ತಾರೆ ಮಕ್ಳಿಗೆ, ಅಯ್ಯೋ ನಮ್ಮ ಮಕ್ಳು ನೋಡೋ ತರ ಯಾವ್ದು ಸಿನಿಮಾನೇ ಬರ್ತಿಲ್ವಲ್ಲ ಅಂತ. ಮಕ್ಳಿಗೋಸ್ಕರನೇ ಒಂದು ಒಳ್ಳೆ ಸಿನಿಮಾ ಬಂದಿದೆ. ತಪ್ಪದೆ ಬಂದು ಎಲ್ಲರೂ ಚಿತ್ರಮಂದಿರದಲ್ಲಿ ನೋಡಿ.
ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. family ಎಲ್ಲ ನೋಡ್ಬೋದು.
ಚೆನ್ನಾಗಿ ಮಾಡಿದ್ದಾರೆ. ಕನ್ನಡ ಭಾಷೆ ನುಡಿ ಎಲ್ಲ ಚೆನ್ನಾಗಿ ಎತ್ತಿಡಿದಿದ್ದಾರೆ. ಚೆನ್ನಾಗಿದೆ.
ಗೌರ್ಮೆಂಟ್ ಸ್ಕೀಮ್ಸು ಸಕ್ಸಸ್ ಆಗ್ಬೇಕಂದ್ರೆ ಎಜುಕೇಶನ್ ಎಷ್ಟು ಇಂಪಾರ್ಟೆಂಟು. ಹಾಗಾಗಿ ಈ ಭಾರತಿ ಟೀಚರು ಮತ್ತು ರಾಜಶೇಖರ್ ಆ ಒಂದು ನಿಟ್ಟಿನಲ್ಲಿ ಸಕ್ಸಸ್ ಆಗಿದ್ದಾರೆ ಅಂತ ಹೇಳಕ್ ನನಗೆ ಇಷ್ಟಪಡ್ತೀನಿ. Thank you.
Thank you. ಎಲ್ಲ ಸಕ್ಸಸ್ ಆಗಲಿ. ಮತ್ತೆ ಗೌರ್ಮೆಂಟ್ ಏನೇನು ಕೊಡ್ತಾ ಇದೆ ಅಂತ ಹೇಳ್ಬಿಟ್ಟು ನಾಗರಿಕ ಜನರಿಗೆ ಅಷ್ಟೊಂದು ಗೊತ್ತಿಲ್ಲ. ಈ ಪಿಕ್ಚರ್ ಮುಖಾಂತರ ನಾಗರಿಕ ಜನರಿಗೆ ಗೌರ್ಮೆಂಟ್ ಎಷ್ಟು ಸವಲತ್ತು ಕೊಡ್ತಾ ಇದೆ ಮತ್ತು ಅದನ್ನ ಹೇಗೆ ಬಳಸ್ಬೋದು ಅಂತಾನೂ ಇದರಲ್ಲಿ ಹೇಳ್ಕೊಟ್ಟಿದ್ದಾರೆ. ಮತ್ತೆ ಪ್ರತಿಯೊಬ್ಬ ನಾಗರಿಕನು ವಿದ್ಯಾವಂತ ಆಗಲೇಬೇಕು, ಆದಾಗನೇ ಅವರು ಮುಂದೆ ಬರೋದಕ್ಕೆ ಸಾಧ್ಯ ಅಂತ ಹೇಳಿಕೊಟ್ಟಿದ್ದಾರೆ. ಮತ್ತೆ ಇದು ತುಂಬಾ ಚೆನ್ನಾಗಿದೆ ಪಿಕ್ಚರು, ತುಂಬಾ ಸಕ್ಸಸ್ ಆಗಲಿ ಅಂತ ಬರ್ತಾ ಇದೀವಿ. Thank you.
Picture ತುಂಬಾ ಚೆನ್ನಾಗಿ ಪಿಕ್ಚರೈಸ್ ಮಾಡಿದ್ದಾರೆ. ಪ್ರತಿಯೊಬ್ರು ಕನ್ನಡಿಗರು ಬಂದು ಫಿಲಮ್ ನೋಡ್ಬೇಕು, ಪ್ರೋತ್ಸಾಹಿಸ್ಬೇಕು. ನಮ್ಮ ಕನ್ನಡ ಫಿಲಮ್ಗಳಿಗೆಲ್ಲ ಆಗ್ಲೇ ಟೀಚರ್ ಇಂದ ಥಿಯೇಟರ್ ಇಂದ ಈಚೆ ಹೋಗ್ತಾ ಇದೆ. ಇದನ್ನು ಈ ಮೂಲಕ ಈ ಪ್ರತಿಭೆಗೆ ಒಂದು ಇದು ಚಪ್ಪಾಳೆ ಕೊಡ್ಬೇಕು. Thank you. ಚೆನ್ನಾಗಿ ಮಾಡಿ.
ಪಿಕ್ಚರ್ ತುಂಬಾ ಚೆನ್ನಾಗಿದೆ. ಕನ್ನಡದ ಬಗ್ಗೆ ಇಷ್ಟು ಯಾವುದು ಈ ತರ.
ನಿಮ್ಮೆಲ್ಲರೂ ಪ್ರೀತಿ ಪ್ರೋತ್ಸಾಹ ಸದಾ ನಮ್ಮ ಮೇಲೆ ಇರಬೇಕು ಅಂತ ಕೇಳ್ಕೊಂತೀನಿ. ರಿಲೀಸ್ ಆಗಿದೆ, ತುಂಬಾನೇ ಚೆನ್ನಾಗಿ ಬಂದಿದೆ ಸ್ಟೋರಿ. ನೀವೆಲ್ಲರೂ ಕೂಡ ಬಂದು ನೋಡ್ಬೇಕು ಅಂತ ಕೇಳ್ಕೊಂತೀನಿ. ಸಪೋರ್ಟ್ ಮಾಡಿ ಅಂತ ಕೇಳ್ಕೊಂತೀನಿ. Thank you.
Audience reaction ಬಗ್ಗೆ
ಎಲ್ಲರೂ ಕೂಡ ತುಂಬಾನೇ ಖುಷಿ ಪಟ್ರು. ಹಾಗೆ ಕಂಗ್ರಾಟ್ಸ್ ಅಂತ ಕೂಡ ಹೇಳಿದ್ರು, ಆಲ್ the best ಅಂತ ಕೂಡ ಹೇಳಿದ್ರು. ಫ್ಯೂಚರ್ಗೆ ನಿಮ್ ಕಡೆ ನಿಮ್ ಪ್ರೀತಿ ಪ್ರೋತ್ಸಾಹ ಕೂಡ ಇರ್ಬೇಕು ಅಂತ ಕೇಳ್ಕೊಂತೀನಿ.
All the best.
ಇದರಲ್ಲಿ ನಾನು ತಾಯಿ ಪಾತ್ರ ಮಾಡಿದ್ದೀನಿ. ಇದರಲ್ಲಿ ವಿಧವೆ ಪಾತ್ರ ಮಾಡಿರೋದ್ರಿಂದ ವಿಧವೆ ಎಷ್ಟೆಲ್ಲ ಕಷ್ಟಗಳನ್ನು ಅನುಭವಿಸ್ತಾಳೆ, ಈ ಸಮಾಜದಲ್ಲಿ ವಿಧವೆ ಅಂದ್ರೇನೆ ನೋಡ್ಬೋದು, ಎಷ್ಟೊಂದು ನೋವುಗಳು ಅನುಭವಿಸೋದಿರತ್ತೆ. ಗಂಡ ಇಲ್ಲ ಅಂದಾಗ ಅವ್ರನ್ನ ನೋಡೋ ರೀತಿ ಆಗ್ಬೋದು, ಅಥವಾ ಅವ್ರು ಅನುಭವಿಸೋದು ಒಂದೊಂದು ಮಗು ಬೆಳ್ಸೋಕ್ಕೆ, ಅದರಲ್ಲೂ ಒಂದು ಹೆಣ್ಮಗಳು ಬೆಳ್ಸೋಕ್ಕೆ ಅವಳು ಅನುಭವಿಸುವಂತಹ ನೋವುಗಳು ಕೂಡ ಇದ್ರಲ್ಲಿ ನೀವು ನೋಡ್ಬೋದು. ಹಾಗೆ ತಾಯಿ ಮಗಳ ಪ್ರೀತಿ ವಾತ್ಸಲ್ಯ ಹೇಗಿದೆ ಅಂತಲೂ ಕೂಡ ನೋಡ್ಬೋದು. ತುಂಬ ಮುಗ್ಧ ಹೆಂಗಸು ಹೇಗೆಲ್ಲ ಮಗಳಿಗೆ ಸಪೋರ್ಟ್ ಮಾಡ್ತಾಳೆ. ಹಾಗೆ ಆ ಒಂದು ಸಿನಿಮಾದಲ್ಲಿ ಆ ಇನ್ನೋಸೆಂಟ್ನ ನೋಡಿ ನಾನು ಕೂಡ ಫೀಲ್ ಮಾಡಿದ್ದೀನಿ. ಎಲ್ಲರೂ ಮತ್ತೆ ಕೂತ್ಕೊಂಡು ಫೀಲ್ ಮಾಡುವಾಗ ತುಂಬ ಎಕ್ಸೈಟ್ ಆಗಿದೆ. ಆ್ಯಕ್ಚುಲಿ ಇನ್ವಾಲ್ವ್ ಆಗೋದೇ ಕೂಡ ನಾವು ಶೂಟಿಂಗ್ ಸ್ಪಾಟಲ್ಲಿ ಮಾಡುವಾಗ ಇಷ್ಟೊಂದು.
ನಮಸ್ಕಾರ ಎಲ್ರಿಗೂ, ನನ್ನ ಹೆಸರು ರೋಹಿತ್ ರಾಘವೇಂದ್ರ ಅಂತ. ಈಗ ತಾನೇ ಫಸ್ಟ್ ಡೇ ಫಸ್ಟ್ ಶೋ ನೋಡ್ಕೊಂಡು ಬರ್ತಾ ಇದೀವಿ. ಆಡಿಯನ್ಸ್ ಎಲ್ಲರೂ ಖುಷಿಯಾಗಿದ್ದಾರೆ, ಕಂಟೆಂಟ್ ಚೆನ್ನಾಗಿದೆ, ರೆಸ್ಪಾನ್ಸು ತುಂಬಾ ಒಳ್ಳೇದಾಗಿದೆ. ನೀವೇ ನೋಡ್ಬೋದು ನಮ್ಮ ರಿವ್ಯೂಸ್. ದಯವಿಟ್ಟು ಎಲ್ಲರೂ ಸ್ಕೂಲ್ ಮಕ್ಕಳು ಬಂದು ನಮ್ಮ ಸಿನಿಮಾ ನೋಡಿ ಆಶೀರ್ವದಿಸಿ ಅಂತ ಕೇಳ್ಕೊತಾ ಇದ್ದೀನಿ. ಎಲ್ಲೆಲ್ಲಿ ಚಿತ್ರಮಂದಿರಗಳಿದೆಯೋ ಅಲ್ಲೆಲ್ಲ ಸಿಂಗಲ್ ಸ್ಕ್ರೀನ್ಸ್ ಅಲ್ಲಿ ಬರೀ 50 ರೂಪಾಯಿ ಮಾಡಿದೀವಿ. ದಯವಿಟ್ಟು ಆ ಸಿನಿಮಾ ನೋಡ್ಬಿಟ್ಟು ನಮ್ಮನ್ನ ಆಶೀರ್ವದಿಸಿ. Thank you.
Family ಜೊತೆ ನೋಡಿದ್ರೆ ಆಡಿಯನ್ಸ್ ಆಡಿಯನ್ಸ್ ಆಕ್ಟಿಂಗ್ ಬಗ್ಗೆ?
ಇಲ್ಲಿ ನೋಡ್ತಾ ಇದೀವಿ. ಇಲ್ಲ, ಚೆನ್ನಾಗಿ ಚೆನ್ನಾಗಿ ಬಂದಿದೆ ಅಂತ ಹೇಳ್ತಿದ್ದಾರೆ. There is no negative point ಯಾರು ಹೇಳೇ ಇಲ್ಲ. ಸೊ ಎಲ್ರಿಗೂ ಚೆನ್ನಾಗಿ ಅನ್ಸಿದೆ. ಮಕ್ಕಳು ಬಂದು ನೋಡ್ಬೇಕಂತ ಹೇಳ್ತಾ ಇದ್ದಾರೆ. ದಯವಿಟ್ಟು ಎಲ್ರು ಬಂದು ನೋಡಿ.
ಸ್ಕ್ರೀನ್ ಪ್ರೆಸೆನ್ಸ್ ತುಂಬಾ ಚೆನ್ನಾಗಿ ಬಂದಿದೆ.
ಹಾಂ ಸರ್.
ಅದ್ರ ಬಗ್ಗೆ.
ಅದೇ ಸರ್, ನನಗೆ ಅಡ್ವಾಂಟೇಜ್ ಅದಷ್ಟೇ. ಪ್ರೆಸೆನ್ಸ್ ಜಾಸ್ತಿ ಚೆನ್ನಾಗಿ ಬಂದಿದೆ ಅಂದಿದ್ದಾರೆ. Thank you, ಎಲ್ಲರೂ ಆಶೀರ್ವದಿಸಿ.
ಭಾರತಿ ಟೀಚರ್ 7ನೇ ತರಗತಿ ಚಿತ್ರ ಇವತ್ತು ಬಿಡುಗಡೆಯಾಗಿದೆ. ನನಗೆ ತುಂಬಾ ಹೆದರಿಕೆ ಇತ್ತು ಆಕ್ಚುಲಿ, ಜನ ಏನು ಹೇಳ್ತಾರೆ ಅನ್ನುವಂಥದ್ದು. ಸೊ ಹಾಗಾಗಿ ನಾನೇ ಹೆಚ್ಚಿಗೆ ಎಲ್ಲೂ ಹೇಳ್ಕೊಳ್ಳಿಲ್ಲ, ಸಿನಿಮಾದ ಕಂಟೆಂಟ್ ಬಗ್ಗೆ ಮಾತಾಡ್ತಾ ಇದ್ದೆ ಅಷ್ಟೇ. ಸಿನಿಮಾದ ಕಾನ್ಸೆಪ್ಟ್ ಇದು, ಇದ್ರದ್ದು ಹೀಗಿದೆ, ಇವ್ರದ್ದು ಹೀಗಿದೆ ಅಂತ. ಒಟ್ಟಾರೆ ಸಿನಿಮಾ ಹೇಗಿದೆ ಅನ್ನೋದನ್ನ ನಾನು ಹೇಳೋದಕ್ಕಿಂತ ಜನ ಹೇಳಿದ್ರೆ ಚೆನ್ನಾಗಿರತ್ತೆ ಅನ್ನೋದು ನನ್ನ ಒಂದು ಆಸೆ ಆಗಿತ್ತು. ನಾವು ಇವತ್ತು ನೋಡಿದಾಗ, ಹೊಸದಾಗಿ ನೋಡಿದಂತಹ ಬಹುತೇಕ ಮಕ್ಕಳು, ದೊಡ್ಡವರು, ಪ್ರತಿಯೊಬ್ಬರು ಕೂಡ ಇಡೀ ಸಿನಿಮಾದ ಕಂಟೆಂಟ್ಗಿಂತ ಹೆಚ್ಚಾಗಿ ಒಟ್ಟಾರೆ ಸಿನಿಮಾ ಚೆನ್ನಾಗಿದೆ, ಕೂತು ನೋಡಬಹುದು, ಎಲ್ಲೋ ಬೋರ್ ಆಗಲ್ಲ, ಸಂದೇಶ ಇದೆ, ಹಾಡುಗಳು ಚೆನ್ನಾಗಿದೆ. ನನಗೆ ಇಲ್ಲಿ ತನಕ ಸದ್ಯಕ್ಕೆ ಎಲ್ಲ ಪಾಸಿಟಿವ್ ಸಿಕ್ಕಿದೆ. ಇನ್ನು ನೆಗೆಟಿವ್ಗಳು ಏನೇನು ಇರುತ್ತೆ ಅನ್ನೋದ್ರದನ್ನ ನಿಧಾನಕ್ಕೆ ಇನ್ ಯಾರ್ಯಾರು ಏನೇನು ಹೇಳ್ತಾರೆ ಅಂತ ಕೇಳಬೇಕು. ಬಟ್ ಚಿತ್ರಮಂದಿರ ಈಗ ಚಿತ್ರಮಂದಿರಕ್ಕೆ ಬಂದಿದೆ ಇದು. ಇಲ್ಲಿಂದ ಇನ್ನು ನಾವಿನ್ನು ಅದನ್ನ ಕರೆಕ್ಷನ್ ಮಾಡೋಕ್ಕಾಗಲ್ಲ, ಮುಂದಕ್ಕೆ ತಿದ್ಕೊಳ್ಬಹುದು. ಬಟ್ ಇಡೀ ಸಿನಿಮಾ ಚೆನ್ನಾಗಿ ಬಂದಿದೆ ಅಂತ 90 ಭಾಗ ಹೇಳಿದ್ರೆ, 10ರಲ್ಲಿ 9 ಜನ ಹೇಳಿದ್ರೆ ಅದು ದೊಡ್ಡ ಸಾಧನೆ ಅಥವಾ ಸಮಾಧಾನ. ಸಾಧನೆ ಅನ್ನೋದಕ್ಕಿಂತ ಸಮಾಧಾನ ಅಂತ ನಾನು ಭಾವಿಸ್ತೀನಿ. ಈಗಿನ ಕಾಲದಲ್ಲಿ ಒಪ್ಸೋದು ಕಷ್ಟ ಇದೆ. ನೀವೇ ನೋಡಿದ ಹಾಗೆ ಥಿಯೇಟರ್ಗಳಿಗೆ ಜನ ಬರ್ಬೇಕಂದ್ರೆ ಏನಾದ್ರೂ ಒಂದು ವಿಶೇಷ ಇರಲೇಬೇಕಿದೆ. ನಾವು ಕಮರ್ಷಿಯಲ್ ಆದಂತಹ ಯಾವುದೇ ದೊಡ್ಡ ಅಂಶಗಳನ್ನ ಇಟ್ಕೊಳ್ಳದೆ ಒಂದು ಕಥೆಯನ್ನ ನಂಬಿಕೊಂಡು, ಒಂದು ಉದ್ದೇಶವನ್ನ ನಂಬಿಕೊಂಡು, ಒಂದು ಆಶಯವನ್ನ ನಂಬಿಕೊಂಡು ಎಲ್ಲರಿಗೂ, ಬಹುತೇಕ ಎಲ್ಲರಿಗೂ ಒಪ್ಪಿಗೆ ಆಗುವಂತಹ ಕಥೆಯನ್ನ ಇಟ್ಕೊಂಡು ಸಿನಿಮಾ ಮಾಡಿದ್ದೀವಿ. ಈಗ ಸ್ವಲ್ಪ ಸಮಾಧಾನ ಆಗ್ತಾ ಇದೆ, ರಿಲ್ಯಾಕ್ಸ್ ಆಗ್ತಾ ಇದೆ. ಒಂದು ವರ್ಷದ ಮೇಲೆ ನಮ್ಮ ಏನು ಶ್ರಮ ಇತ್ತು, ಆ ಶ್ರಮ ಇವತ್ತು ಫಲ ಕಾಣ್ತಾ ಇದೆ ಅಂತ ಅನಿಸಿ ನಿಜವಾಗ್ಲೂ I am happy. ಎಲ್ಲರಿಗೂ ಧನ್ಯವಾದಗಳನ್ನು.
ಸಿನಿಮಾ ತುಂಬಾ ಅದ್ಭುತವಾಗಿ ಬಂದಿದೆ. ಮಕ್ಕಳು ಈಗ ಬೆಳೀತಾ ಇರೋ ಮಕ್ಕಳು ಸಮಾಜಕ್ಕೆ ಏನು ಒಂದು ಒಳ್ಳೆ ಉಡುಗೊರೆ ಕೊಡ್ತೀನಿ ಅಂದ್ರೆ ಮಕ್ಕಳಿಗೆ ಇಂಥ ಶಿಕ್ಷಣ ಕಲಿಸ್ಬೇಕು. ಇದರಿಂದ ಪ್ರತಿಯೊಬ್ರು ಊರಿನ ಜನ ಆಗ್ಲಿ, ತಮ್ಮ ಫ್ಯಾಮಿಲಿನಾಗ್ಲಿ ಎಲ್ಲಾರನ್ನೂ ಎಷ್ಟು ಒಳ್ಳೆ ರೀತಿಯಿಂದ ಎಲ್ರಿಗೂ ವ್ಯಾಲ್ಯೂ ಕೊಡ್ತಾರೆ ಅನ್ನೋದಕ್ಕೆ ತಿಳಿಯುತ್ತೆ. ಎಲ್ಲರೂ ಪ್ರತಿಯೊಬ್ರು ಕೂಡ ಬಂದು ಸಿನಿಮಾ ನೋಡಿ ಚಿತ್ರಮಂದಿರದಲ್ಲಿ ನಿಮ್ಮ ಮಕ್ಳಿಗೂ ಕೂಡ ಕರ್ಕೊಂಡ್ ಬನ್ನಿ. ಎಲ್ಲರಿಗೂ ಒಂದು ಅದ್ಭುತವಾದ ಸಂದೇಶ ಕೊಟ್ಟಿದ್ದಾರೆ. ಎಲ್ಲರೂ ಬನ್ನಿ. ನಿಮ್ಮೆಲ್ಲರ ಆಶೀರ್ವಾದ, ಪ್ರೀತಿ, ಪ್ರೋತ್ಸಾಹ ಭಾರತಿ ಟೀಚರ್ ಚಿತ್ರತಂಡದ ಇರಲಿ.
ಇದು ತುಂಬಾ ಅದ್ಭುತವಾಗಿದೆ ಸರ್, ನೋಡ್ಬೇಕು, ಹೇಳ್ಬೇಕು. ಬಟ್ ಇದು ಒಂದು ವರಪ್ರಸಾದ ಅನ್ಕೊಂತೀವಿ ಸರ್, ಯಾವುದೋ ಒಂದು ಸತ್ಯನಾರಾಯಣ. ಹೌದು ಸರ್.